ಏನು ಹುಡುಗರ, ಅಮ್ಮ ಏನು ಮಾಡ್ತಾವಳೆ?
ಅಪ್ಪ, ಅಮ್ಮ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ ಕಣಪ್ಪ. ತಂಬಿಟ್ಟು ಮಾಡಬೇಕು ಅಂತ ಬೆಳಗ್ಗೆನೆ ಎಲ್ಲ ರೆಡಿ ಮಾಡಿತ್ತು. ಇವಾಗ ಪಾಕ ಕಾಯಿಸ್ತಾ ಐತೆ ತಂಬಿಟ್ಟು ಮಿಡಿಯಕ್ಕೆ. ಅಪ್ಪ, ಅಮ್ಮ, ನೀನು, ಅಕ್ಕ ಎಲ್ರೂ ನನ್ನನ್ನು ಬಿಟ್ಬಿಟ್ಟು ಆ ತೋಟಕ್ಕೆ ಹೋಗಿದ್ದೀರಲ್ರಪ್ಪ, ನನ್ನನ್ನು ಕರ್ಕೊಂಡು ಹೋಗ್ಬೇಕಲ್ವೇನಪ್ಪ?
ಪ್ರೀತಿ, ಎಲ್ಲೋಗಿರ್ತೀಯ ನೀನು? ಮನೇಲೇ ಇರೋಲ್ಲ. ಬೆಳಗ್ಗೆ ಬಂದಾಗಿಂದ ನಾನು ನಿನ್ನ ನೋಡೇ ಇಲ್ಲ, ಈಗ ನೋಡ್ತಾ ಇದ್ದೀನಿ. ಎಲ್ಲೋಗಿರ್ತೀಯ ನೀನು? ಮನೇಲಿ ಇರ್ಬೇಕು ತಾನೇ ನೀನು ಚಿಕ್ಕ ಹುಡುಗಿ?
ಬೆಳಿಗ್ಗೆನೆ ನಾನು ನನ್ನ ಫ್ರೆಂಡ್ ಜೊತೆ ಆಟ ಆಡಕ್ ಹೋಗಿದ್ದೆ ಕಣಪ್ಪ.
ಎಷ್ಟು ಗಂಟೆಗೆ ಹೋಗಿದ್ದೆ ಮಗಳೇ ಬೆಳಿಗ್ಗೆನೆ ಅಂದರೆ? ನಾನು ಬಂದಿದ್ದು 9 ಗಂಟೆ. ನೀನು ಅವಾಗಿಂದನೂ ಕಂಡೇ ಇಲ್ಲ, ಈಗ ಬರ್ತಾ ಇದೀಯ ಮನೆಗೆ.
ಆಗ್ಲೇ ಮನೆ ಹತ್ರ ಬಂದೆ ಕಣಪ್ಪ, ಯಾರೂ ಇರ್ಲಿಲ್ಲ.
ಹ್ಞೂ, ನಾವೆಲ್ಲ ತೋಟದ ಹತ್ರಕ್ಕೆ ಹೋಗಿದ್ವಿ, ನಿನ್ನನ್ನು ಕಾದ್ವಿ, ನೀನು ಬರಲಿಲ್ಲ. ಅದಕ್ಕೆ ಸರಿ ಇರು ಅಂತ ಅಂದ್ಬಿಟ್ಟು ತೋಟದ ಹತ್ರಕ್ಕೆ ಹೋಗ್ಬೇಕಿತ್ತಲ್ಲ, ಹೋದ್ವಿ.
ಎಲ್ರೂ ಹಿಂಗೆ ಮಾಡ್ತೀರಾ ಯಾವಾಗ್ಲೂ. ನನಗೆ ನನ್ನ ಕರ್ಕೊಂಡೇ ಹೋಗಲ್ಲ, ಎಲ್ರೂ ಬಿಟ್ಟೋಗ್ತೀರಾ.
ಇದು ಯಾಕೆ ನೀನು ಅಳ್ತಾ ಇರೋದು? ನೀನು ತೋಟದ ಹತ್ರಕ್ಕೆ ಬರ್ತಿದ್ದ ನಮ್ಮ ಜೊತೆ ನಡ್ಕೊಂಡು ಅಷ್ಟು ದೂರ?
ಹ್ಞೂನಪ್ಪ, ನಾನು ಬರ್ತಿದ್ದೆ, ನೀವು ಯಾಕೆ ಕರೀದಲ್ಲೇ ಬಿಟ್ಟೋಗ್ಬಿಟ್ರಿ ನನ್ನನ್ನು? ಅಮ್ಮನೂ ಹಿಂಗೆ ಮಾಡುತ್ತೆ, ಯಾವಾಗ ತೋಟಕ್ಕೆ ಹೋದ್ರು ನಾನು ಕರ್ಕೊಂಡೋಗಲ್ಲ. ನೀನ್ ಬಂದಿದ್ಯಾ, ನೀನು ನನ್ನ ಕರ್ಕೊಂಡೋಗಿಲ್ಲ. ಹೋಗಪ್ಪ.
ಬಾ ಮನೆಯಲ್ಲಿ, ಯಾಕೆ ಅಳ್ತಾ ಇರೋದು? ಬಾಯಿಲಿ.
ಹೋಗಪ್ಪ, ಯಾವಾಗ್ಲೂ ಹಿಂಗೆ ಮಾಡ್ತೀರಾ ನೀವು.
ಸರಿ, ಅಳ್ಬೇಡ ಬಾ. ಏನು ಇವಾಗ ತೋಟದ ಹತ್ರ ಹೋಗ್ಬೇಕಾ? ನಾಳೆ ಕರ್ಕೊಂಡು ಹೋಗ್ತೀನಿ ಬಾ. ಇನ್ನೂ 2 ದಿನ ನಾನು ಬೆಂಗಳೂರಿಗೆ ಹೋಗಲ್ಲ, ಇಲ್ಲೇ ಇರ್ತೀನಿ. ನಾಳೆ ನಾನು ನೀನು ಹೋಗೋಣ. ಸುಮ್ಮನಿರು, ಅಳ್ಬೇಡ.
ನನ್ನ ಸ್ಕೂಲ್ ಇರುತ್ತೆ, ನಾನು ಸ್ಕೂಲ್ಗೆ ಹೋಗ್ಬಿಡ್ತೀನಿ, ಅವಾಗ ನೀನು ತೋಟದ ಹೋಗಿರ್ತೀಯ.
ನೀನು ಅಳು ನಿಲ್ಲಿಸಲಿಲ್ಲ ಅಂದರೆ ನಾನು ನಾಳೆ ಬೆಳಗ್ಗೆನೆ ಬೆಂಗಳೂರಿಗೆ ಹೋಗ್ಬಿಡ್ತೀನಿ ನೋಡು ಮತ್ತೆ.
ಬೇಡಪ್ಪ, ಹೋಗ್ಬೇಡ, ನಾನು ಅಳಲ್ಲ, ಸುಮ್ಮನೆ ನೀನು ಹೋಗ್ಬೇಡ. ಎಷ್ಟೋ ದಿನ ಆಯ್ತು ನೀನು ಬಂದು, 15 ದಿನದ ಮೇಲೆ ಆಗೋಯ್ತು. ಇವಾಗ ಬಂದಿದ್ಯಾ, ಮತ್ತೆ ಬೆಂಗಳೂರಿಗೆ ಹೋಗ್ತೀನಿ ಅಂತೀಯಾ?
ಅದಕ್ಕೆ ಹೇಳಿದ್ದು ಮತ್ತೆ ಸುಮ್ಮನಿರು ಅಳ್ಬೇಡ ಅಂತ ಅಂದ್ಬಿಟ್ಟು. ಅಳ್ಬೇಡ, ನನ್ನ ಬಂಗಾರಿ ಅಲ್ವಾ ನೀನು?
ಸರಿಯಪ್ಪ, ಅಳಲ್ಲ. ನಾಳೆ ನೀನು ನನ್ನನ್ನು ತೋಟದ ಹತ್ರ ಕರ್ಕೊಂಡು ಹೋಗ್ಬೇಕು, ಸರಿನಪ್ಪ?
ಸರಿ ಮನೆ ಕರ್ಕೊಂಡು ಹೋಗ್ತೀನಿ, ಅಳ್ಬೇಡ ಸುಮ್ಮನಿರು. ನೀನು ಸ್ಕೂಲಿಂದ ಬಂದಾದ್ಮೇಲೆ ಹೋಗೋಣ, ಸರಿನಾ? ಆದರೆ ನೀನು ಕಾಲು ನೋವು ಅಂತ ಹೇಳ್ಬಾರ್ದು, ನಾನು ಕರ್ಕೊಂಡು ಹೋಗ್ತೀನಿ ಸಂಜೆ ಬಂದಾದ್ಮೇಲೆ.
ಸರಿ ಕಣಪ್ಪ, ಆಯ್ತು, ನಾಳೆ ಸಂಜೆ ಹೋಗೋಣ, ಆಯ್ತೇನಪ್ಪ? ನಾನು ಬರ್ತೀನಿ ನಾಳೆ ಸಂಜೆ, ಸರಿನಪ್ಪ?
ಅಮ್ಮನೂ ಅಲ್ಲಿ ಎಳ್ನೀರು ಕುಡಿಲಿಲ್ಲ, ನೀನು ಕುಡ್ದಿಲ್ಲ, ಇಬ್ರಿಗೂ ಇಲ್ಲಿಗೆ ಕೊಚ್ಕೊ ಬಂದಿದ್ದೀನಿ ಎಳ್ನೀರ್ನ. ಹಾಂ, ಹೋಗ್ಬಿಟ್ಟು ಎಳ್ನೀರು ಕುಡಿ ಹೋಗು, ಸರಿನಾ?
ಓ ಸರಿನಪ್ಪ, ಆಯ್ತು. ಅಪ್ಪ, ಅಪ್ಪ ತಿಂಡಿ ತಂದಿಲ್ವೇನಪ್ಪ ಬೆಂಗಳೂರಿಂದ ನಂಗೆ?
ಫೋನ್ ಮಾಡಿ ಹೇಳಿತಲ್ಲ ಮಗನೇ, ನನಗೆ ದಿಲ್ಪಸಂದು ಚೋಚೋ ಮತ್ತು ಪ್ಲೇನ್ ಕೇಕು ಬೇಕು ಅಪ್ಪ, ಬೇಕ್ರಿಲೇ ತಗೋಬಾ ಅಂತ. ಅದೇ ಬೇಕ್ರಿಯಿಂದನೇ ಕಟ್ಟಿಸ್ಕೊ ಬಂದಿದ್ದೀನಿ. ಜಿಲೇಬಿನ ಜೊತೆಗೆ ತಗೊಬಂದಿದ್ದೀನಿ, ನಿಮ್ಮ ಅಮ್ಮನಿಗೆ ಇಷ್ಟ ಅಂದ್ಬಿಟ್ಟು. ಬ್ಯಾಗಲ್ಲೈತೆ, ಹೋಗ್ರಿ ಎಲ್ಲರೂ ತಿಂಡಿ ತಿನ್ನೋಗ್ರಿ.
ಹೌದಪ್ಪ, ಜಿಲೇಬಿನೂ ತಗೊಬಂದಿದ್ಯೇನಪ್ಪ?
ಹ್ಞೂ ಸ್ವಾತಿ, ತಗೊಬಂದಿದ್ದೀನಿ, ಎಲ್ರಿಗೂ ತಿಂಡಿ ತಗೊಬಂದಿದ್ದೀನಿ, ಹೋಗ್ರಿ ಎಲ್ಲರೂ ತಿನ್ನೋಗ್ರಿ. ಅದರಲ್ಲಿ ಅಜ್ಜಿಗೆ ಎಲೆ ಅಡಿಕೆ ಮತ್ತು ಅಜ್ಜಿಗೆ ಕಡಲೆಪುರಿ ತಂದು ಇಟ್ಟಿದ್ದೀನಿ, ಅದನ್ನು ಸಪ್ರೇಟಾಗಿ ಇಡಿ, ಅಜ್ಜಿ ಬಂದಮೇಲೆ ಕೊಡ್ತೀನಿ, ಆಯಿತಾ?
ಹ್ಞೂ ಸರಿಯಪ್ಪ, ಅದನ್ನ ಸಪ್ರೇಟಾಗಿರಕ್ಕೆ ಕೇಳ್ತೀನಿ ಅಮ್ಮನ್ಗೆ. ಅಪ್ಪ, ನಾನು ಹೇಳಿ ತರ್ಲಿಲ್ವೇನಪ್ಪ? ಮೊಟ್ಟೆ ಪಪ್ಸ್ ಹೇಳಿದ್ದೆ ತಗೋಬರಪ್ಪ ಅಂತ.
ಮೊಟ್ಟೆ ಪಪ್ಸು ಖಾಲಿ ಆಗ್ಬಿಟ್ಟಿತ್ತು ಕೀರ್ತಿ, ಇನ್ನೂ 1 ಅವರ್ ಆಗುತ್ತೆ ಅಂತ ಹೇಳಿದ್ರು ಬಿಸಿ ಬಿಸಿ ಮಾಡೋಕ್ಕೆ, ಅದಕ್ಕೆ ಟೈಮ್ ಆಗುತ್ತೆ ಅಂತ ಬಂದ್ಬಿಟ್ಟೆ. ಇನ್ನೊಂದ್ಸಲಿ ಬರ್ತೀನಲ್ಲ, ಅವಾಗ ತಗೊಬರ್ತೀನಿ, ಬೇಜಾರು ಮಾಡ್ಕೋಬೇಡ ಮಗಳೇ.
ಹೌದೇನಪ್ಪ, ಹಂಗಾರೆ ತರ್ಲಿಲ್ವ ಈ ಸಲ ನೀನು?
ಇಲ್ಲ ಮಗನೇ, ಖಾಲಿ ಆಗ್ಬಿಟ್ಟಿತ್ತು, ಮಾಡಕ್ಕೆ ಇನ್ನೂ 1 ಅವರ್ ಆಗುತ್ತೆ ಅಂದರು, ಬಸ್ಸು ಟೈಮ್ ಆಗ್ಬಿಡುತ್ತೆ ಅಂತ ಬಂದೆ. ನೆಕ್ಸ್ಟ್ ಅಲ್ಲಿ ಮಿಸ್ ಮಾಡಲ್ಲ, ತಗೊಬರ್ತೀನಿ, ಸುಮ್ಮನಿರು.
ಹೌದಾ, ಸರಿ ಬಿಡಪ್ಪ, ನೆಕ್ಸ್ಟ್ ಅಲ್ಲಿ ತಗೋಬಾ, ಮರಿಬೇಡ ಕಣಪ್ಪ. ಏ ಸರಿ ಆಯ್ತು ಬಾರೆ, ಅಪ್ಪ ಹೇಳಿಲ್ವಾ ನೆಕ್ಸ್ಟ್ ಅಲ್ಲಿ ತಂದ್ಕೊಡ್ತೀನಿ ಅಂತ ಅಂದ್ಬಿಟ್ಟು? ಯಾವಾಗಲೂ ತಂದ್ಕೊಡುತ್ತೆ ತಾನೆ, ನಾವ್ ಹೇಳಿದ್ದೆ ಇಲ್ಲ. ನೀನೇನಕ್ಕೆ ಹೆಂಗ್ ಬೇಜಾರು ಮಾಡ್ಕೊಂಡು ಕುತ್ಕೋತೀಯ? ನೀನು ಪ್ರೀತಿ ತರನೇ ಆಡ್ತೀಯಲ್ಲೇ. ನೋಡಪ್ಪ ಇವಳು ಹೆಂಗ ಆಡ್ತಾಳೆ.
ಸರಿ ಸರಿ ನಡೀರಿ, ಇವಾಗ ತಂದಿರೋದನ್ನ ತಿಂದು ನಡೀರಿ. ಈ ಸಲ ಪ್ರೀತಿ ಏನು ಹೇಳಿದ ಅದನ್ನು ತಗೊಬಂದಿದ್ದೀನಿ. ನೀವು ಶೂ ಬಟ್ಟೆ ಎಲ್ಲ ಹೇಳಿದ್ರಿ, ಅದನ್ನು ತಂದು ಕೊಟ್ಟಿದ್ದೀನಿ. ನೀನು ಹೇಳಿದ್ದು ಎಗ್ ಪಪ್ಸು ಖಾಲಿ ಆಗೋಗಿತ್ತು ಮನೆ, ಅವರು ಮಾಡೋಕ್ಕೆ ಲೇಟ್ ಆಗ್ತಿತ್ತು. ನಾನು ಅದನ್ನು ಕಾಯ್ಕೊಂಡು ಕೂತಿದ್ರೆ ನಂಗೆ ಬಸ್ ಮಿಸ್ ಆಗೋಗ್ತಿತ್ತು. ಅದಕ್ಕೆ ಸರಿ ನೆಕ್ಸ್ಟ್ ಟೈಮ್ ತಗೊಂಡೋಗೋಣ ಅಂತ ಹಂಗೆ ಬಂದೆ.
ಸರಿಯಪ್ಪ ಆಯ್ತು, ನೆಕ್ಸ್ಟ್ ಟೈಮೇ ತಗೋಬಾರಪ್ಪ.
ಜಾಣ ಮಕ್ಕಳು ಹಂಗಿರ್ಬೇಕು ನನ್ನ ಮಕ್ಕಳಂದ್ರೆ. ಪ್ರೀತಿ ಎಲ್ಲೋಗಿದೆ ಬೆಳಗ್ಗೆಯಿಂದ? ಎಲ್ಲಿದೆ ನೀನು? ಅಜ್ಜಿ ಹತ್ರ ಇದ್ದ, ಎಲ್ಲಿದ್ದೆ ನೀನು?
ಅಪ್ಪ ನಾನು ಬೆಳಗ್ಗೆಯಿಂದ ನನ್ನ ಪವಿ ಜೊತೆ ಕುಂಟೆಬಿಲ್ಲೆ ಆಡ್ತಿದ್ದೆ ಅಪ್ಪ. ಅಜ್ಜಿನೂ ಅವ್ರ ಮನೆ ಹತ್ರನೇ ಇತ್ತು, ಅಲ್ಲೇ ಕುತ್ಕೊಂಡಿತ್ತು. ಈಗ ದೊಡ್ಡಮ್ಮವ್ರ ಮನೆ ಹತ್ರ ಹೋಯ್ತು.
ಮನೆಗೆ ಬಾ ಅಜ್ಜಿ ಅಂತ ಕರೆಯೋದಲ್ವಾ ನೀನು? ಹಂಗೆ ಬಂದ್ಬಿಟ್ಟ ನಿನ್ನ ಅಜ್ಜಿ ಕರೀದಲೆ.
ನಂಗೇನ್ ಗೊತ್ತಿತ್ತೇನಪ್ಪ ನೀನ್ ಬಂದಿರ್ತೀಯ ಅಂತ.
ಬಂದಿರ್ಲಿ ಬಂದಿಲ್ದಲ್ಲೇ ಇರ್ಲಿ, ಅಜ್ಜಿನ ಕರಿಬೇಕು ತಾನೆ. ಬಾ ಅಜ್ಜಿ ಮನೆಗೆ ಊಟ ಮಾಡಜ್ಜಿ ಅಂತ ಎಲ್ಲ ಕರೆದು ವಿಚಾರಿಸ್ಬೇಕು ತಾನೆ ನೀವುಗಳು.
ನಾವು ಕರಿತೀವಿ ಕಣಪ್ಪ ಬಾ ಅಜ್ಜಿ ಅಂತ, ಆದ್ರೆ ಅಜ್ಜಿ ಬರಲ್ಲ. ಅಜ್ಜಿಗೆ ದೊಡ್ಡಮ್ಮವ್ರ ಮನೇಲೇ ಸೆಟ್ ಆಗ್ಬಿಟ್ಟೈತೆ, ಅಲ್ಲೇ ಇರುತ್ತೆ ಕಣಪ್ಪ. ದಿನಕ್ಕೊಂದ್ಸಲಿ ಬಂದು ಹೋಗುತ್ತೆ ಕಣಪ್ಪ, ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಹೋಗುತ್ತೆ ದೊಡ್ಡಮ್ಮವ್ರ ಮನೆಗೆ.
ಸರಿ ಸರಿ ಆಯ್ತು. ನಿಮ್ಮ ಅಮ್ಮನ ದಿನ ಅಡುಗೆ ಆಗಿಲ್ವಾ ನೋಡೋಗ್ರಿ, ಅಮ್ಮನ ಕರಿಯೋಗ್ರಿ.
ಅಮ್ಮ ಅಮ್ಮ ಅಡ್ಗೆ ಆಯ್ತಾ ಅಮ್ಮ? ಎಲ್ಲಿಂದ ಬರ್ತೈತೆ ಸವಾರಿ? ಬೆಳಗ್ಗೆಯಿಂದ ಎಲ್ಲೋಗಿದ್ದೆ ಪ್ರೀತಿ? ಹೇಳ್ಬಿಟ್ಟು ಆಚೆ ಹೋಗೋಣ ಅನ್ನೋದೇ ಇಲ್ವಲ್ಲ ನೀನು. ನಾನು ಆಟ ಆಡಕ್ ಹೋಗಿದ್ದೆ ಕಣಮ್ಮ, ನೀವೆಲ್ಲರೂ ನನ್ನನ್ನು ಬಿಟ್ಬಿಟ್ಟು ತೋಟಕ್ಕೆ ಹೋಗ್ಬಿಟ್ಟಿದ್ದೀರಾ. ನಾನು ಕರ್ಕೊಂಡು ಹೋಗ್ಬೇಕಿತ್ತು ತಾನೇ ನೀವು ತೋಟಕ್ಕೆ ಹೋಗ್ಬೇಕಾದ್ರೆ. ನೀನ್ ಎಲ್ಲಿರ್ತೀಯೋ ಏನೋ, ನಾವು ನಿನ್ನನ್ನು ಬೇರೆ ಹುಡ್ಕೊಂಡು ಕುತ್ಕೊಂಡ್ರೆ ಅಲ್ಲಿ ತೋಟಕ್ಕೆ ಹೋಗೋದು ಲೇಟ್ ಆಗಲ್ವಾ? ಅದಕ್ಕೆ ಹಂಗೆ ಹೋಗಿದ್ವಿ. ಅಪ್ಪ ಬೇರೆ ಬನ್ರಿ ಹೋಗೋಣ ಅಂತ ಟೈಮ್ ಆಗುತ್ತೆ ಅಂತ ಹೇಳ್ತಲ್ಲ, ಅದಕ್ಕೆ ಹೋದ್ವಿ. ಅಮ್ಮ ಅಪ್ಪ ತಿಂಡಿ ತಂದೈತಲ್ಲ, ಎಲ್ಲೈತಮ್ಮ? ಈಗ ತಿಂಡಿ ಯಾಕೆ, ಊಟ ಮಾಡೋ ಹೊತ್ತು, ನಾಳೆ ಕೊಡ್ತೀನಿ ಸುಮ್ಮನಿರು. ಈಗ ಊಟ ಮಾಡೋಣ ಎಲ್ರು. ಅಪ್ಪ ಹೇಳ್ತು ಕೊಡಮ್ಮ ತಿಂಡಿನ, ಈಗ ಸ್ವಲ್ಪ ತಿಂತೀನಿ, ನಾಳೆನೂ ತಿಂತೀವಿ, ಈಗ ಒಂಚೂರು ಕೊಡು. ಈಗೇನು ತಿಂಡಿ ತಿನ್ನೋದು ಬೇಡ ಪ್ರೀತಿ, ಈಗ ಊಟ ಮಾಡೋಣ, ಎಲ್ರೂ ಊಟ ಕರಿಯೋಗು. ಈಗ ಒಂಚೂರು ಕೊಡಮ್ಮ ತಿಂತೀನಿ. ಹೇಳ್ತಾ ಇದ್ದೀನಲ್ವಾ ಪ್ರೀತಿ, ಜಾಣೆ ಅಲ್ವಾ ನೀನು? ಸಂಜೆ ಕೊಡ್ತೀನಿ ಸುಮ್ಮನಿರು, ಇವಾಗ ಊಟ ಮಾಡಿ ನಡೀರಿ. ಸರಿ ಊಟ ಆದ್ಮೇಲೆ ಕೊಡು, ಅಪ್ಪ ಕರಿತೈತೆ ಬಾ. ಏನಕ್ಕಂತ ನಿಮ್ಮಪ್ಪ ಕರಿತಾ ಇರೋದು? ನಂಗೆ ಗೊತ್ತಿಲ್ಲ ಕಣಮ್ಮ, ಬಾ ಅಪ್ಪ ಕರಿತೈತೆ. ನಾನು ಅಡುಗೆ ಮಾಡ್ತಾ ಇದ್ದೀನಿ ಅಂತ ಹೇಳು ಸುಮ್ಮನೆ, ನಾನು ಬರಲ್ಲ ಆಚೆಗೆ. ಅಡುಗೆ ಎಲ್ಲ ಆಗೈತೆ, ಊಟ ಮಾಡೋಣ ಕರ್ಕೊಬೋಗು ಅಂತ ಹೇಳ್ದೆ ತಾನೆ ನೀನು. ಈಗ ಮತ್ತೆ ಅಡುಗೆ ಮಾಡ್ತಿದ್ದೀನಿ ಅಂತ ಹೇಳ್ತೀಯ, ಬಾರಮ್ಮ ಅಲ್ಲ ಅಪ್ಪ ಕರಿತೈತೆ, ಹೋಗೋಣ ಆಚೆ ಬಾ. ಇಲ್ಲಿ ಕುತ್ಕೊಂಡು ಒಬ್ಳೆ ಏನ್ ಮಾಡ್ತೀಯಾ? ಹೋಗು ಅಂತ ಹೇಳ್ದೆ ತಾನೆ, ಹೋಗು ಸುಮ್ಮನೆ, ಇಲ್ದಿದ್ದೆಲ್ಲ ತಲಾಟೆ ನಿನ್ಗೆ ಯಾಕೆ? ನಂಗೆ ಅದು ಬರಲ್ವಾ ಈಗ? ನಾನು ಅಪ್ಪನಿಗೆ ಅಮ್ಮ ಬರಲ್ಲ ಅಂತ ಹೇಳ್ತೀನಿ. ನನಗೆ ಅಡುಗೆ ಮನೇಲಿ ಸ್ವಲ್ಪ ಕೆಲಸ ಇದೆ ಪ್ರೀತಿ, ನಾನು ಮಾಡ್ತಿರ್ತೀನಿ, ಹೋಗ್ರಿ. ಅಪ್ಪ ಬಂದೈತಲ್ಲ ಮಾತಾಡ್ಸೋಗ್ರಿ.
ನೀನು ಬಾರಮ್ಮ ಮಾತಾಡೋಣ, ಎಲ್ರೂ ಒಟ್ಟಿಗೆ ಕುತ್ಕೊಂಡು. ಅಕ್ಕವ್ರು ಅಲ್ಲಿ ಕೂತವ್ರೆ, ನೀನು ಬಾ, ಅಪ್ಪನೂ ಐತೆ, ಎಲ್ರೂ ಕುತ್ಕೊಂಡು ಮಾತಾಡೋಣ ಬಾರಮ್ಮ. ನೀನ್ ಬಿಡಲ್ಲ ಅಲ್ಲ ನನ್ನನ್ನ. ಸರಿ ನಡಿ, ನಾನು ಬರ್ತೀನಿ, ಕುತ್ಕೊಂಡು ಮಾತಾಡೋಣ ನಡೀರಿ.
ಎಲ್ಲಿ ಪ್ರೀತಿ, ಅಮ್ಮ ಬರ್ಲಿಲ್ವಾ? ಅಮ್ಮನ ಕೆಲಸ ಇನ್ನೂ ಮುಗ್ದಿಲ್ವಂತ?
ಮೊದಲು ನಾನು ಬರಲ್ಲ, ನೀನು ಹೋಗು, ನನ್ನ ಕೆಲಸ ಐತೆ ಅಂತಿತ್ತು. ಅದಕ್ಕೆ ನಾನೇ ಕರೆದೆ, ಅಪ್ಪ ಬಂದೈತೆ ಬಾರಮ್ಮ ಎಲ್ಲರೂ ಕುತ್ಕೊಂಡು ಮಾತಾಡೋಣ ಅಂತ. ಈಗ ಬರ್ತಾಯ್ತಪ್ಪ.
ಅವಳಿಗೆ ನನ್ನ ಮೇಲೆ ಸಿಟ್ಟು, ಬೆಳಿಗ್ಗೆ ಬೈದ್ಬಿಟ್ನಲ್ಲ ಅದಕ್ಕೆ ಕೋಪ ಅವಳಿಗೆ, ಅದಕ್ಕೆ ಬರ್ತಾ ಇಲ್ಲ. ಭಾಗ್ಯ ಭಾಗ್ಯ ಬಾರೇ, ಕೋಪ ಎಲ್ಲ ಮಾಡ್ಕೊಬೇಡ ಬಾರೇ. ನಾವಿಬ್ರು ಏನು ಜಗಳ ಆಡೋದು ವಸ್ತ, ಬಾ, ಅದೆಲ್ಲ ಮನ್ಸಲ್ಲಿ ಇಟ್ಕೊಂಡ್ರೆ ಆಯ್ತಿತ್ತಾ ಬಾ. ಹುಡುಗರು ಎಲ್ಲರೂ ಮನೇಲವ್ರೆ, ಬಾ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಜೊತೆಲಿ.
ಏನ್ರಿ ಏನ್ ಕರಿತಾ ಇದ್ದೀರಲ್ಲ, ಏನ್ ವಿಷಯ?
ಏ ಬಾರೆ ಬಗ್ಗೆ ಕುತ್ಕೋ ಬಾರೆ, ನಿಂತ್ಕೊಂಡೆ ಎಲ್ಲ ಕೇಳ್ತಿಲ್ಲ, ಕುತ್ಕೋ ಬಾರೆ.
ನಂಗೆ ಕೆಲಸ ಐತೆ ಸ್ವಲ್ಪ ಒಳಗಡೆ, ಏನ್ ಹೇಳಿ, ಏನ್ ಕರೆದಿದ್ದು?
ಏ ಕೋಪ ಮಾಡ್ಕೋಬೇಡ, ಕುತ್ಕೋ ಬಾರೆ, ನಂದು ನಿಂದು ಇದ್ದಿದ್ದೆ ತಾನೆ.
ಕೋಪನಾ? ಯಾತ ಸೀಮೆ ಕೋಪ? ಯಾರ ಮೇಲೆ ಕೋಪ ಮಾಡ್ಕೊಳ್ಳಿ ಹೇಳಿ? ನನ್ನ ಕೋಪ ಎಲ್ಲ ನಡೆಯುತ್ತಾನೆ ಈ ಮನೇಲಿ.
ಏ ಸರಿ ಆಯ್ತು ಬಾರೆ, ಕುತ್ಕೋ ಬಾರೆ, ಹುಡುಗರ ಜೊತೆ ಸ್ವಲ್ಪ ಹೊತ್ತು ಮಾತಾಡೋಣ ಬಾರೆ, ಕುತ್ಕೊಳ್ಳ.
ಏ ಕುತ್ಕೊಳ್ಳಮ್ಮ, ಯಾಕಮ್ಮ ಕೋಪ ಮಾಡ್ಕೊತೀಯ ನೀನು? ಅಪ್ಪ ಇವತ್ತು ಬಂದೈತೆ, ನೀನು ನಾಳೆ ಕೋಪ ಮಾಡ್ಕೊಂಡಿದ್ಯಪ್ಪ. ನಾನೇನು ಕೋಪ ಮಾಡ್ಕೊಂಡಿಲ್ಲ ಕಣೆ ಸ್ವಾತಿ, ಸುಮ್ಮನೆ ಕುತ್ಕೊ ನೀನು.
ಸರಿ ಆಯ್ತು ಕಣೆ ಭಾಗ್ಯ, ಬಾ ಕುತ್ಕೋ, ಇಲ್ಲಿ ಪಕ್ಕದಲ್ಲೇ ಬಾ, ಕುತ್ಕೋ ಬಾ ನೀನು.
ಸರಿ ಕುತ್ಕೊಂಡೆ, ಏನ್ ಹೇಳಿ?
ಪ್ರೀತಿ, ನೀನ್ ಯಾಕವ ನಿಂತ್ಕೊಂಡಿದ್ಯಾ? ಬಾ, ಇಲ್ಲ ನನ್ನ ಪಕ್ಕದಲ್ಲೇ ಕುತ್ಕೋ ಬಾ.
ಸರಿಯಪ್ಪ ಕುತ್ಕೋತೀನಿ.
ಎಲ್ರು ಹೆಂಗ್ ಓದ್ತಿದ್ದೀರಾ ಮಕ್ಕಳ? ಚೆನ್ನಾಗಿ ಓದ್ತಾ ಇದ್ದೀರಾ?
ಊನಪ್ಪ ಚೆನ್ನಾಗಿ ಓದ್ತಾ ಇದ್ದೀವಿ.
ಕೀರ್ತಿ, ನೀನ್ ಹೆಂಗ್ ಓದ್ತಾ ಇದ್ಯಾ? ನಿನ್ ಮ್ಯಾಥ್ಸಲ್ಲಿ ಸಖತ್ತು ವೀಕು, ಈಗ ಹೆಂಗಿದ್ಯಾ?
ಚೆನ್ನಾಗಿ ಓದ್ತಾ ಇದ್ದೀನಿ ಅಪ್ಪ, ಈಗ ಸ್ವಲ್ಪ ಪರವಾಗಿಲ್ಲ ಕಣಪ್ಪ.
ನೋಡಿ ಮಕ್ಕಳ, ಇಬ್ರು ಹೈಸ್ಕೂಲಿಗೆ ಬಂದಿದ್ದೀರಾ, ಇನ್ನು ಕೀರ್ತಿ ನೆಕ್ಸ್ಟು 10th, ಚೆನ್ನಾಗಿ ಓದಬೇಕು, ಓದಲಿಲ್ಲ ಅಂದರೆ ಭಾರಿ ಕಷ್ಟ, ಹೇಳ್ತಾ ಇದ್ದೀನಿ ಕೇಳಿ ಇಬ್ರಿಗೂ. ಚೆನ್ನಾಗಿ ಓದಿ ವಿದ್ಯೆ ಸಂಪಾದಿಸ್ಬಿಟ್ರೆ ಎಲ್ಲೋದ್ರೂ ಬದುಕ್ಬೋದು, ಎಲ್ಲೋದ್ರೂ ಜೀವನ ಮಾಡ್ಬೋದು. ವಿದ್ಯೆ ಇಲ್ಲ ಅಂದರೆ ಜೀವನದಲ್ಲಿ ಭಾರಿ ಕಷ್ಟ ಆಗ್ಬಿಡುತ್ತೆ ನೋಡಿ, ಹೇಳ್ತಾ ಇದ್ದೀನಿ.
ಇಬ್ರು ಬೆಳಗ್ಗೆ ಎದ್ರೆ ಕಿತ್ತಾಡೋದೇ ಆಗುತ್ತೆ ಕಣ್ರಿ. ಓದೋದೇನು ಓದಲ್ಲ, ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಮನೇಲಿ ಸುತ್ತಾಡ್ತಾರೆ ಇಬ್ರು. ದೊಡ್ಡವರಾಗಾರ ಕುತ್ಕೊಂಡು ಓದ್ಕೊಳ್ಳೋಣ ಮಾಡಲ್ಲ ಅನ್ನೋದೇ ಇಲ್ಲ ಕಣ್ರಿ. ಯಾವಾಗ ನೋಡಿದ್ರು ಕಿತ್ತಾಡ್ತಾನೆ ಇರ್ತಾರೆ.
ಯಾಕೆ ಕಿತ್ತಾಡೋದು ಇಬ್ರು? ಅಮ್ಮನ್ಗೆ ಇರೋ ಕೆಲಸದಲ್ಲಿ ಸಹಾಯ ಮಾಡ್ಕೊಂಡು ಓದ್ಕೋಬಾರ್ದ ಇಬ್ರು? ಇಬ್ರು ದೊಡ್ಡವರಾಗಿದ್ರು ಅಷ್ಟು ಗೊತ್ತಾಗಲ್ವಾ ನಿಮಗೆ?
ನಾವಿಬ್ರು ಚೆನ್ನಾಗೇ ಓದ್ತಾ ಇದೀವಿ ಕಣಪ್ಪ, ಅಲ್ವೇನೆ ಕೀರ್ತಿ? ಊನಪ್ಪ, ನಾವಿಬ್ರು ಓದ್ಕೋತೀವಿ, ಚೆನ್ನಾಗೇ ಓದ್ತಾ ಇದೀವಿ ಕಣಪ್ಪ.
ನಿಮ್ಮ ಸ್ಕೂಲ್ ಹತ್ರ ಬರ್ತೀನಿ ಇರ್ರಿ, ನಾಳೆನೋ ನಾಡಿದ್ದೋ ರಜೆ ಇತ್ತಲ್ಲ ನನಗೆ, ಬರ್ತೀನಿ. ಅದು ಹೆಂಗೆ ಓದ್ತಾವ್ರೆ ಅಂತ ನಿಮ್ಮ ಮಾಸ್ಟರ್ನೇ ಕೇಳ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮ್ಮ ಬಂಡವಾಳಗಳು.
ಸ್ಕೂಲ್ ಹತ್ರ ಬರ್ತೀನಪ್ಪ ಈ ಸಲ?
ಹ್ಞೂ ಬರ್ತೀನಿ, ಹೆಂಗೆ ಓದ್ತಿದ್ದೀರಾ ಅಂತ ತಿಳ್ಕೊಬೇಕಲ್ಲ ಇಬ್ರು, ಬರ್ತೀನಿ, ಯಾಕೆ ಬರಬಾರ್ದಾ?
ಹೌದಾ, ನಿಜ ಬರ್ತೀನಪ್ಪ?
ಹ್ಞೂ ಬರ್ತೀನಿ ಕೀರ್ತಿ, ಬರ್ತೀನಿ.
ಹ್ಞೂ, ಒಂದ್ಸಲಿ ಹೋಗಿ ಕೇಳ್ಕೊ ಬರ್ಬೇಕ್ರಿ. ನಾನು ಹೋಗೋಣ ಅಂತ ಅಂತಿದ್ದೆ, ಆದ್ರೆ ಹಸ ಕಟ್ಕೊಂಡಿದ್ದೀನಲ್ಲ, ಆಗೋದೇ ಇಲ್ಲ. ನೀವು ಬಂದಿದ್ದೀರಲ್ಲ, ಒಂದ್ಸಲಿ ಹೋಗ್ಬಿಟ್ಟು ಬನ್ನಿ, ಹೆಂಗ್ ಓದ್ತಾವ್ರೆ ಏನು ಅಂತ ಕೇಳ್ಕೊ ಬನ್ನಿ.
ಚೆನ್ನಾಗೆ ಓದಬೇಕು ಮಕ್ಕಳ, ನೀವು ಹೇಳಿದ್ದೆಲ್ಲ ತಂದ್ಕೊಡ್ತೀನಿ, ನಿಮ್ದೇನು ಕೆಲಸ, ಚೆನ್ನಾಗಿ ಓದಬೇಕು ಸರಿನಾ?
ಸರಿಯಪ್ಪ, ಓದ್ಕೋತೀವಿ.
ನಿಂದೇನು ಸಮಾಚಾರ ಪ್ರೀತಿ, ನೀನು ಹೆಂಗೆ ಓದ್ತಾ ಇದೀಯಾ?
ಅಪ್ಪ, ನಾನು ಚೆನ್ನಾಗಿ ಓದ್ತಾ ಇದ್ದೀನಿ ಅಪ್ಪ.
ಮೂರು ಜನನೂ ಚೆನ್ನಾಗಿ ಓದಬೇಕು, ಸರಿನಾ ಮಕ್ಕಳ?
ಸರಿಯಪ್ಪ, ಆಯ್ತಪ್ಪ. ಸ್ವಾತಿ ಕೀರ್ತಿ ಮನೇಲಿ ಕಿತ್ತಾಡ್ಕೊಂಡಿದ್ರೆ ಇವಳು ಪ್ರೀತಿ ಮನೇಲೇ ಇರಲ್ಲ ರೀ. ಅದೆಲ್ಲಿ ಹೋಗ್ತಾಳೋ ಅದೆಲ್ಲಿ ಬರ್ತಾಳೋ ನಂಗೆ ಒಂದು ಗೊತ್ತಾಗಲ್ಲ. ನೀವೇ ನೋಡಿದ್ರಲ್ಲ, ಬೆಳಿಗ್ಗೆಯಿಂದ ಮನೇಲೇ ಇಲ್ಲ, ಈಗ ಬಂದಿದ್ದಾಳೆ. ಅದೆಲ್ಲೆಲ್ಲಿ ಹೋಗ್ತಾಳೋ ಅದೆಲ್ಲಿ ಇರ್ತಾಳೋ ಒಂದು ಗೊತ್ತಿಲ್ಲ. ಒಂದೊಂದ್ಸಲಿ ನಿಮ್ಮ ಅಕ್ಕವ್ರ ಮನೇಲಿ ಇರ್ತಾಳೆ, ಇನ್ನೊಂದ್ಸಲಿ ಅಪ್ಪುಜಾರಮ್ಮವ್ರ ಮನೆ ಹತ್ರ ಇರ್ತಾಳೆ, ಇನ್ನೊಂದ್ಸಲಿ ಆ ನಜ್ಜಮ್ಮಜ್ಜಿ ಮನೆ ಹತ್ರ ಆಟ ಆಡ್ತಾ ಇರ್ತಾಳೆ. ಕಾಲ್ಗೆ ಚಕ್ರ ಕಟ್ಕೊಂಡು ಸುತ್ತಾಳೆ ಕಣ್ರಿ.
ಯಾಕೆ ಪ್ರೀತಿ, ಮನೇಲಿ ಇರೋಕ್ಕಾಗಲ್ವಾ ನೀನು?
ಹೋಗಪ್ಪ, ಅಕ್ಕವ್ರು ಆಟಕ್ಕೆ ಸೇರಿಸ್ಕೊಳ್ಳಲ್ಲ, ನೀನ್ ಚಿಕ್ಕೋಳು ಹೋಗೆ ಹೋಗೆ ಅಂತ ಆಟಕ್ಕೆ ಸೇರಿಸ್ಕೊಳ್ಳಲ್ಲ. ಅದಕ್ಕೆ ನನ್ನ ಫ್ರೆಂಡ್ ಜೊತೆ ಆಟ ಆಡಕ್ ಹೋಗ್ತೀನಿ. ಮೊನ್ನೆ ದಿನ ಹೂವು ಕಿತ್ಕೊಬರಕ್ ಹೋಗ್ಬಿಟ್ಟೋಳೆ ಕಣ್ರಿ. ಆ ಗಿಡದಲ್ಲಿ ಕಂಬಳಿ ಹುಳ ಇತ್ತೇನೋ, ಹತ್ತಿಸ್ಕೊ ಬಂದ್ಬಿಟ್ಟೋಳೆ. ಅಯ್ಯೋ, ಅವತ್ತೆಲ್ಲ ಬೇಡ, ಮೈಯೆಲ್ಲ ಊದ್ಕೊಬಿಟ್ಟೈತೆ ರೀ. ಆ ಕಂಬಳಿ ಹುಳ ಅರ್ಧಾಡೈತೆ ಮೈ ಮೇಲೆ, ಮೈಯೆಲ್ಲ ಊದ್ಕೊಬಿಟ್ಟೈತೆ, ಕೆಂಪು ಗುಳೆಗಳಾಗ್ಬಿಟ್ಟೈತೆ ಮೈಯೆಲ್ಲ. ಅದ್ ತೆಗ್ದು ಸ್ನಾನ ಮಾಡಿಸಿ ಕೊಬ್ಬರಿ ಎಣ್ಣೆ ಹಾಕಿ ತೀಡಿ ತಿಕ್ಕಿ ಸಾಕು ಮಾಡಿದ್ಲು ಕಣ್ರಿ ನನಗಂತೂ.
ಪ್ರೀತಿ, ಹಂಗೆಲ್ಲ ಹೋಗ್ಬಾರ್ದು ಮಗ್ನೆ. ಯಾವ ಸಂದಿಲಿ ಏನಿರುತ್ತೋ, ಹಾವು ಹುಳ ಹುಪ್ಳ ಇರುತ್ತೆ, ಕಚ್ಗಿಚ್ಬಿಟ್ರೆ ಏನು ಮಾಡ್ತೀಯ? ಯಾಕೆ ಬೇಕು ನಿನ್ಗೆ ಹೂವು? ಆ ನಿಮ್ಮಮ್ಮ ಹೇಳುತ್ತೆ ಹೂವು ಬಿಡ್ಸ್ಕೊಬಾ ಅಂತ, ಇಲ್ಲ ತಾನೇ? ನಿನ್ಗೆ ಯಾಕೆ ಹೂವು ಹೂವು ಅಂತ ಹೂವದ ಮೇಲೆ ಹೋಗ್ತೀಯಲ್ಲ?
ಅವಳ ಪವಿ, ಪೂಜಾರಪ್ಪ ಅವ್ರ ಪವಿ, ಅವಳ ಜೊತೆ ಹೋಗೋಳು ಮೊದಲು ಹೂವು ಬಿಡ್ಸ್ಕೊಳಕ್ಕೆ. ಅವ್ರಿಗೆ ಬೇಕು ಕಣ್ರಿ ದೇವಸ್ಥಾನಕ್ಕೆ, ನಮ್ಗೆ ಯಾಕ್ರಿ ಬೇಕು ಹೂವು? ಹೇಳಿದ್ರೆ ಈ ಹುಡುಗಿ ಕೇಳಲ್ಲ.
ಮಗ್ನೆ, ಹಂಗೆಲ್ಲ ಹೋಗ್ಬಾರ್ದು, ಹೇಳ್ತಾ ಇದೀನಿ ಕೇಳು. ಹಾವು ಇದ್ರೆ ಕಚ್ಬಿಡುತ್ತೆ, ಹುಷಾರಾಗಿರ್ಬೇಕು.
ನಾನೇನ್ ಶಾದ್ರಿ ಹತ್ರಕ್ಕೆಲ್ಲ ಹೋಗಲ್ಲ ಕಣಪ್ಪ, ಮನೆ ಮುಂದೆಗಳು ಇರುತ್ತಲ್ಲಪ್ಪ, ಅಲ್ಲಿ ಕಿತ್ಕೋತೀನಿ ಅಪ್ಪ ಅಷ್ಟೇ. ಅಪ್ಪ, ಈಗ ಅವಳು ಹೂವು ಬೇರೆ ಕಟ್ತಾಳ ಕಣಪ್ಪ, ಎಷ್ಟು ಚೆನ್ನಾಗಿ ಕಟ್ತಾಳ ಗೊತ್ತಾ?
ಹೌದಾ ಮಗ್ನೆ, ಹೂವು ಕಟ್ಟೋದು ಕಲ್ತ್ಕೊಬಿಟ್ಟಿದ್ಯಾ ಇಷ್ಟು ಬೇಗ ನೀನು?
ಹೂವಪ್ಪ, ಕಟ್ತೀನಿ, ಈಗ ಕಲ್ತ್ಕೊಂಡಿದ್ದೀನಿ. ಅಪ್ಪ, ಈ ಕೀರ್ತಿ ಸ್ಕೂಲಲ್ಲಿ ಬೇಗ ಬೇಗ ಊಟನೇ ಮಾಡಲ್ಲ ಕಣಪ್ಪ. ಅರ್ಧ ಅವರ್ ಲಂಚ್ ಟೈಮ್ ಇದ್ರೂ ಅವಳು ಊಟದ ಡಬ್ಬಿನೇ ಖಾಲಿ ಆಗಿರಲ್ಲಪ್ಪ, ಅರ್ಧ ಹಂಗೆ ಮನೆಗೆ ತಗೊಬತ್ತಾಳೆ.
ಯಾಕೆ ಕೀರ್ತಿ, ಬೇಗ ಬೇಗ ಊಟ ಮಾಡ್ಬೇಕು ತಾನೆ? ಅರ್ಧ ಅವರ್ ಸಾಲಲ್ವಾ ನಿನಗೆ ಊಟ ಮಾಡೋಕ್ಕೆ ಸ್ಕೂಲಲ್ಲಿ?
ಏ, ಅವಳು ಮೊದ್ಲಿಂದನೂ ನಿಧಾನ ಅಲ್ವೇನ್ರಿ ಊಟ ಮಾಡೋದು. ಮನೇಲೂ ನೋಡಿದ್ರಲ್ಲ, ಮುಕ್ಕಾಲು ಅವರ್ ತಿಂತಾಳೆ ಕುತ್ಕೊಂಡು. ಅಲ್ಲೂ ಸ್ಕೂಲಲ್ಲೂ ಪಾಪ ಅವಳು ಹಂಗೆ ತಿನ್ನೋದು. ಹೂನಪ್ಪ, ನನ್ನ ಫ್ರೆಂಡ್ಸ್ ಎಲ್ಲ ನಗ್ತಾ ಇರ್ತಾರೆ, ನಿನ್ ತಂಗಿಗೆ ಬೇಗ ಬೇಗ ಊಟ ಮಾಡಕ್ಕೆ ಬರಲ್ಲ ನೋಡು, ಅರ್ಧ ಗಂಟೆ ಆದ್ರೂ ಇನ್ನ ತಿಂಡಿನೇ ಖಾಲಿಯಾಗಿಲ್ಲ, ಟಿಫನ್ ಬಾಕ್ಸಲ್ಲೆಲ್ಲ ಹಂಗೆ ಉಳಿಸ್ಕೊಂಡವಳೆ ಅಂತ ನೋಡ್ ನಗ್ತಾರಪ್ಪ. ಅವ್ರಿಗೆಲ್ಲ ಏನಾಗುತ್ತಪ್ಪ, ನಾನು ನಿಧಾನಕ್ಕೆ ತಿಂದ್ರೆ ನನ್ನ ಊಟ ನನ್ನ ಇಷ್ಟ, ಇವ್ರಿಗೆಲ್ಲ ಒಂಥರ ಕಷ್ಟ ಕಣಪ್ಪ. ನಾನು ಊಟ ಮಾಡೋದು ನೋಡಿದ್ರೆ ಇವ್ರು ಸಹಿಸಕ್ಕಾಗಲ್ಲ. ಅಲ್ಲ ಕಣಪ್ಪ, ತಗೊಂಡೋಗಿದ್ದೆ ಇಷ್ಟೇ ಟಿಫನ್ ಒಂದ್ ಅಷ್ಟೊತ್ತು ಕುತ್ಕೊಂಡು ತಿಂತಾಳೆ ಕಣಪ್ಪ. ಅದಕ್ಕೆ ಎಲ್ಲರೂ ಅವಳನ್ನ ಆಡ್ಕೋತಾರೆ, ನಗ್ತಾರೆ.
ಕೀರ್ತಿ, ಒಂದು ಕೆಲಸ ಮಾಡ್ಬಿಡು ಮಗ್ನೆ, ನೀನು ನಿಮ್ಮ ಮಾಸ್ಟರ್ಗೆ ಹೇಳ್ಬಿಟ್ಟು ಅರ್ಧ ಗಂಟೆ ಬೇಗನೆ ಹೋಗಿ ಊಟ ಕುತ್ಕೊಬಿಡು. ಯಾಕೆ ಅಂತ ಕೇಳಿದ್ರೆ, ಸರ್ ನಾನು ನಿಧಾನಕ್ಕೆ ತಿಂತೀನಿ, ಇವ್ರು ಬರೋ ಅಷ್ಟರಲ್ಲಿ ಇವ್ರ ಜೊತೆ ಕಂಪ್ನಿ ಕೊಟ್ಟು ಇವ್ರು ಮುಗಿಸೋ ಅಷ್ಟರಲ್ಲಿ ನಾನು ಮುಗಿಸ್ಕೊಬಿಡ್ತೀನಿ ಊಟನ ಅಂತ ಹೇಳು, ಸರಿನಾ?
ಉಕಣೆ ಕೀರ್ತಿ, ಹಂಗೆ ಮಾಡಿ ಕೀರ್ತಿ, ಚೆನ್ನಾಗಿರುತ್ತೆ, ಹಂಗೆ ಮಾಡು. ಸ್ವಾತಿ, ಸುಮ್ಮನೆ ಇರು, ಯಾಕೆ ಅಷ್ಟೊಂದು ಅಡ್ಕೋತೀಯ, ಸುಮ್ಕಿರು. ಅಪ್ಪ, ನೀನು ಅವ್ರ ಜೊತೆ ನನ್ನ ರೇಗಿಸ್ತೀನಪ್ಪ, ಹೋಗಪ್ಪ ನೀನು.
ಏ, ರೇಗಿಸ್ಲಿಲ್ಲ ಮಗ್ನೆ, ಹಂಗೆ ಸುಮ್ಮನೆ ತಮಾಷೆ ಮಾಡಿದೆ. ಸುಮ್ಮನಿರು, ಬೇಜಾರಾಗ್ಬೇಡ, ಸುಮ್ಮನಿರು.
ನಾನು ಹೋಗ್ತೀನಿ ಹೋಗ್ರಿ, ಹಿಂಗೆ ಬೇಜಾರು ಮಾಡ್ತೀರಾ ನನಗೆ ನೀವು. ಸ್ವಾತಿ, ಸಾಕು ಸುಮ್ಮನಿರು, ನಕ್ಕಿದ್ದು ಸಾಕು, ಸುಮ್ಮನೆ ಇರು. ಅವಳು ಬೇಜಾರು ಮಾಡ್ಕೊಂಡು ಎದ್ದೋಗ್ತಾಳೆ, ಸುಮ್ಮನಿರವ, ಸಾಕು ನಕ್ಕಿದ್ದು. ಆಯ್ತು ಸುಮ್ಮನಿರ ಕೀರ್ತಿ, ಬೇಜಾರು ಮಾಡ್ಕೊಳ್ಬೇಡ, ಸುಮ್ಮನಿರು. ಅಪ್ಪ ತಮಾಷೆ ಮಾಡ್ತು, ಸುಮ್ಮನಿರು, ಆಯ್ತು.
ಆಯ್ತು, ಹೋಗ್ಲಿ ಬಿಡು ಕೀರ್ತಿ, ನಗು ಒಂಚೂರು ನಗು.
ಹ್ಞೂ ಸರಿ ಬಿಡಪ್ಪ, ಆಯ್ತು.
ಸರಿ ಬಿಡಪ್ಪ ಅಂತೀಯ, ಮುಖದಲ್ಲಿ ನಗು ಮುಖನೇ ಇಲ್ಲ, ನಗು ಒಂಚೂರು. ಜಾಣ ಮಕ್ಕಳು ಹಿಂಗೆ ನಗ್ನಗ್ತಾ ಇರ್ಬೇಕು, ಸರಿನಾ?
ಸರಿಯಪ್ಪ, ಆಯ್ತು. ಸರಿ ಎದೊಳ್ರಿ ಎಲ್ಲರೂ, ಊಟ ಮಾಡೋಣ, ಎಷ್ಟೊತ್ತಾಗೋಯ್ತು. ಎದೊಳ್ರಿ ಮೇಲೆ ಕೈ ತೊಳ್ಕೊಳ್ರಿ ಎಲ್ರೂ, ಊಟ ಮಾಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಥೆನ ಕತೆ ವ್ಯಥೆಗಳ ಮೂಲಕ ಭಾಗ್ಯ ಕತೆ ಹೀಗೆ ಬರ್ತಾ ಇರುತ್ತೆ, ನೋಡ್ತಾ ಇರಿ. ನಮ್ಮ ಯಜಮಾನ್ರು ಮನೆಗೆ ಬಂದಿರೋದ್ರಿಂದ ಮಕ್ಕಳುಗಳೆಲ್ಲ ತುಂಬಾ ಖುಷಿಯಾಗಿದ್ದಾರೆ, ನಾನು ಕೂಡ ತುಂಬಾ ಖುಷಿಯಾಗಿದ್ದೀನಿ. ಈಗ ನಮ್ಮ ಚಾನಲ್ನ ನೋಡ್ತಾ ಇರಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.